ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ ವಿಜಯಪುರದಲ್ಲಿ ಪ್ರಾಸ್ತಾವಿಕವಾಗಿ ವೈದ್ಯಕೀಯ ಕಾಲೇಜಿಗೆ ಪಿಪಿಪಿ ಮಾದರಿಯನ್ನು ಆಮ್ ಆಮ್ ಆದ್ಮಿ ಪಕ್ಷ ತೀವ್ರವಾಗಿ ವಿರೋಧಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ ಪಿಪಿಪಿ ಮಾದರಿ ಅಡಿಯಲ್ಲಿ ವಿಜಯಪುರದಲ್ಲಿ ಹೊಸ ವ್ಯಕ್ತಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸುವ ಕರ್ನಾಟಕ ಸರ್ಕಾರದ ನಿರ್ಧಾರವನ್ನು ಆಮ್ ಆದ್ಮಿ ಪಕ್ಷ ಎಎಪಿ ವಿಜಯಪುರ ಜಿಲ್ಲಾ ಘಟಕವು ಸಂಪೂರ್ಣವಾಗಿ ಖಂಡಿಸುತ್ತದೆ ಹಾಗೂ ವಿರೋಧ ವ್ಯಕ್ತಪಡಿಸುತ್ತೇವೆ ಎಂದು ಆಮ್ ಆದ್ಮಿ ಪಕ್ಷ ಜಿಲ್ಲಾಧ್ಯಕ್ಷ ಬೋಗೇಶ್ ಸೊಲಾಪುರ್ ಮಾತನಾಡಿದರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ವಿಜಯಪುರದಲ್ಲಿ ಪಿ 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 ಮಾಡೆಲ್ ಮುಖಾಂತರ ಏನು ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಬೇಕು ಅಂತೇಳಿ ಏನು ಸರ್ಕಾರ ವತಿಯಿಂದ ಏನು ಆದೇಶ ಆಗಿದೆ ಆಮ್ ಆದ್ಮಿ ಪಾರ್ಟಿ ಬಿಜಾಪುರ ಘಟಕ ಇದನ್ನು ತೀವ್ರವಾಗಿ ವಿರೋಧ ಮಾಡುತ್ತೆ ಯಾಕಂದರೆ ಬಿಜಾಪುರ ಜಿಲ್ಲೆಯಲ್ಲಿ ಹಲವು ವರ್ಷಗಳಿಂದ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಕು ಅಂತ ಎಲ್ಲ ಜನರ ಬೇಡಿಕೆ ಇದೆ ಇದು ಆಮಾದಿ ಪಕ್ಷದ ವತಿಯಿಂದ ಅಷ್ಟೇ ಅಲ್ಲ ನಾವು ಇಡೀ ಜಿಲ್ಲೆಯ ಜನರ ವತಿಯಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀವಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ ದಯವಿಟ್ಟು ಬಿಜಾಪುರ ಜಿಲ್ಲೆಗೆ ಈ ಪಿ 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 ಮಾಡಲನ್ನು ದಯವಿಟ್ಟು ಹೋಗಬೇಡಿ ನಮಗೆ ಬೇಕಾಗಿರೋದು ಸರ್ಕಾರಿ ವೈದ್ಯಕೀಯ ಕಾಲೇಜು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತಮಗೆ ಕೇಳಿಸ್ತಾ ಇರ್ಬೋದು ನಾನು ಹೇಳ್ತಾ ಇರೋದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ನಮಗೆ ಪಿ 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 ಅಲ್ಲಿ ನಮಗೆ ಮೆಡಿಕಲ್ ಕಾಲೇಜ್ ಬೇಕಾಗಿಲ್ಲ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಬೇಡವೇ ಬೇಡ ಅಲ್ಲ ರೀ ಸಿದ್ದರಾಮಯ್ಯ ಅವರೇ ನಿಮಗೆ ಕೇಳ್ತೇನೆ ನಾನು ಪಿಪಿಪಿ ಮಾಡೆಲ್ ನೀವು ಎಜುಕೇಶನ್ ಮತ್ತೆ ನೀವು ಹೆಲ್ತ್ ನಲ್ಲಿ ತರ್ತಾ ಇದ್ದೀರಾ ಪಿ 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 ಹೆಚ್ಚಾಗಿ ಯೂಸ್ ಮಾಡೋದು ಎಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸ್ ಅಲ್ಲಿ ನೀವು ಮಾಡ್ಕೊಳ್ಳಿ ಪಿಪಿಪಿ ಮಾಡಲು ನೀವು ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತರುವ ಜಾಗದಲ್ಲಿ ನೀವು ಒಂದು ಪಿಪಿಬಿ ಮಾಡಲ್ ತರ್ತಾ ಇದ್ದೀರಾ ಯಾಕೆ ಬಿಜಾಪುರ ಜಿಲ್ಲೆಗೆ ಯಾಕೆ ನೀವು ಮಲ್ತಾಯಿ ಧೋರಣೆ ತೋರಿಸ್ತಾ ಇದ್ದೀರಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರುವಂತ ಇಪ್ಪತ್ತೆರಡು ಜಿಲ್ಲೆಗಳಿಗೆ ನೀವು ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಿದ್ದಾವೆ ತಾವು ಎರಡ್ ಸಾವಿರದ ಒಂದು ಆದೇಶ ಹೊರಡಿಸಿದೀರ ಹನ್ನೊಂದು ಜಿಲ್ಲೆಗಳಲ್ಲಿ ಪಿ ಬಿ ಮಾಡಲ್ ಅಂತೇಳಿ ಯಾಕೆ ಯಾಕೆ ನೀವು ಮಲ್ತಾಯಿ ಧೋರಣೆ ಬಿಜಾಪುರ ಜಿಲ್ಲೆಗೆ ತೋರಿಸ್ತಾ ಇದ್ದೀರಾ ಮತ್ತೆ ಬಿಜಾಪುರ ಜಿಲ್ಲೆಯಲ್ಲಿ ಆರಿಸಿ ಬಂದಂತ ಎಂಟು ಮತಕ್ಷೇತ್ರ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಅದರಲ್ಲಿ ಆರು ಜನ ಶಾಸಕರು ಕಾಂಗ್ರೆಸ್ ಶಾಸಕರಿದ್ದಾರೆ ಅದರಲ್ಲಿ ಬಿಜಾಪುರ ಜಿಲ್ಲೆಗೆ ಇಬ್ಬರು ಸಚಿವರು ಇದ್ದಾರೆ ಎಂ ಬಿ ಪಾಟೀಲ್ ಸಾಹೇಬ್ರಿದ್ದಾರೆ ಶಿವಾನಂದ ಪಾಟೀಲ್ ಇದ್ದಾರೆ ಆದರೂ ಸಹ ಜಿಲ್ಲೆಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಸಿಗ್ತಾ ಇಲ್ಲ ಯಾಕೆ ಇದರ ಯಾರ್ದು ಕೈವಾಡಿದೆ ಇಲ್ಲಿ ಆಲ್ರೆಡಿ ಬಿ ಎಲ್ ಡಿ ಮೆಡಿಕಲ್ ಕಾಲೇಜ್ ಪ್ರೈವೇಟ್ ಇದೆ ಆಲಮೀನ್ ಮೆಡಿಕಲ್ ಕಾಲೇಜ್ ಇದೆ ಪ್ರೈವೇಟ್ ಇದಾವೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಯಾಕೆ ತರ್ತಾ ಇಲ್ಲ ಇಲ್ಲಿ ಯಾರ್ದಾದ್ರು ನಿಮ್ದು ಕೈವಾಡಿದಿನ ಎಂ ಬಿ ಪಾಟೀಲ್ ನಾನು ನೇರವಾಗಿ ಕೇಳ್ತಾ ಇದೀನಿ ತಾವೇನಾದ್ರೂ ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬರಬಾರ್ದು ಅಂತ ಹೇಳಿ ತಮ್ಮ ಹೊತ್ತಿಂದ ಏನಾದ್ರು ಮುಖ್ಯಮಂತ್ರಿಯವರಿಗೆ ಏನಾದರೂ ಪ್ರೆಶರ್ ಹಾಕ್ತಿದೀರ ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಕೇಳ್ತೀನಿ ನಾನು ಅವರು ಮೆಡಿಕಲ್ ಬೀಸ್ ಹೆಲ್ತ್ ಬೀಸ್ ಇದರ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಹೇಳಿ ಅವಾಗಲೂ ಕೂಗಿತ್ತು ಅವಾಗ ಅವ್ರು ಇದ್ದಂಗೆ ಮಾಡಿಲ್ಲ ಇವಾಗ ಕೂಡ ಅವರು ಸಚಿವರು ಇದ್ದಾರೆ ಎಂ ಬಿ ಪಾಟೀಲ್ ಸಾಹೇಬರು ಸಚಿವರಿದ್ದಾರೆ ಆದರೂ ಕೂಡ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬರ್ತಾ ಇಲ್ಲ ಅಂದರೆ ಇಲ್ಲ ಇದರಲ್ಲಿ ಯಾರ್ದೋ ಕೈವಾಡಿದೆ ಕಾಣದ ಕೈಗಳು ಹಿಂದೆ ಇದ್ದಾವೆ ನಾನು ಇಲ್ಲಿ ನೇರವಾಗಿ ನಾನು ನಮ್ಮ ಸಚಿವರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಂ ಬಿ ಪಾಟೀಲ್ ಸಾಹೇಬ್ರೆ ನಾನು ನೇರವಾಗಿ ಕೇಳ್ತೀನಿ ತಾವು ಇದರಲ್ಲಿ ಮಧ್ಯಸ್ಥಿಕೆ ವಹಿಸಬೇಕು ಶಿವನಂ ಪಾಟೀಲ್ ಸಾಹೇಬ್ರೆ ನಾನು ಕೇಳ್ತಾ ಇದೀನಿ ತಾವಿದ್ರ ಮಧ್ಯಸ್ಥಿಕೆ ವಹಿಸಬೇಕು ವಿಜಯಪುರ ನಗರ ಶಾಸಕರು ಬಸಗೌಡ ಪಾಟೀಲ್ ಯತ್ನಾಡವರೆಗೂ ನಾನು ಕೇಳ್ತಾ ಇದ್ದೀನಿ ಎಲ್ಲರೂ ಇದರಲ್ಲಿ ಯಾವುದೇ ಪಕ್ಷ ಬೇಡ ಪಕ್ಷಾತೀತವಾಗಿ ಎಲ್ಲ ನಮ್ಮ ನಮ್ಮ ಜಿಲ್ಲೆಯ ಶಾಸಕರು ಸಚಿವರು ಎಂ ಪಿಗಳು ದಯವಿಟ್ಟು ಬಿಜಾಪುರ ಜಿಲ್ಲೆಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತಗೊಂಡು ಬನ್ನಿ ಬಡ ಜನರಿಗೆ ಹಳ್ಳಿಯಲ್ಲಿ ಬಡ ಜನರು ಬಡ ವಿದ್ಯಾರ್ಥಿಗಳು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಕಲಿಯುವಂಥ ಒಂದು ಅನುಕೂಲ ಮಾಡಿಕೊಡಿ ಇಲ್ಲಿ ಯಾವುದೇ ಪಕ್ಷ ಬೇಕಾಗಿಲ್ಲ ಆ ಮನೆ ಪಕ್ಷ ಒಂದೇ ಬೇಡಿಕೆ ನಾವು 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 ಎಮ್ ಬಿ ಎ ಸಾಹೇಬ್ರಿಗೂ ಸಾಹೇಬ್ರಿಗೂನೋ ಮನವಿ ಕೊಡ್ತೀವಿ ಶಿವನ ಸಾಹೇಬ್ರಿಗೂ ನಾವು ಮನವಿ ಕೊಡ್ತೀವಿ ಬೇಕಾದರೆ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ನಾವು ಮನವಿ ಕೊಡ್ತೀವಿ ಅದು ಒಟ್ಟಿನಲ್ಲಿ ನಮಗೆ ಬೆಂಗಳೂರು ಬಿಜಾಪುರಲ್ಲಿ ನಮ್ಮ ಜನತೆಗೆ ನಮ್ಮ ಮುಕ್ತ ಜನತೆಗೆ ನಮಗೆ ಮೆಡಿಕಲ್ ಕಾಲೇಜ್ ಬೇಕು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ದಯವಿಟ್ಟು ಪಿ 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 ಮಾಡಲ್ ಬೇಡ ಪಿ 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 ಮಾಡಲ್ನಲ್ಲಿ ಎಷ್ಟೋ ನೋಡಿದ್ದೀವಿ ನಾವು ಪಿ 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 ಮಾಡಲ್ನಲ್ಲಿ ಏನು ಅನುಕೂಲ ಬಡ ಮಕ್ಕಳಿಗೆ ಇಲ್ಲಿ ಬಡ ಜನರಿಗೆ ಆಗ್ತಾ ಇಲ್ಲ ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಆಯುರ್ವೇದ ಕಾಲೇಜ್ಗಳು ಪಿ ಪಿ ಪ್ರೋ ಮಾಡಲ್ಲ ಆಗಿದ್ದಾವೆ ಕೆಲವೊಂದು ಇದು ಕೆಲವೊಂದು ಇಂಜಿನಿಯರಿಂಗ್ ಕಾಲೇಜ್ ಪಿ ಪಿ ಮಾಡಲು ಆಗಿದ್ದಾವೆ ಯಾವುದೂ ಅನುಕೂಲ ಬಡ ಮಕ್ಕಳಿಗೆ ಸಿಗ್ತಾ ಇಲ್ಲ ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಎಷ್ಟೋ ಇಲ್ಲಿ ಎಷ್ಟೋ ವಿಸ್ತೀರ್ಣದಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ ಹಾಂ ಟ್ರಾಮಾ ಸೆಂಟರ್ ಆಗಿದೆ ಹೆರಿಗೆ ಸೆಂಟರ್ ಆಗಿದೆ ಎಲ್ಲ ಆಗಿದೆ ನಮ್ಮಲ್ಲಿ ಏನು ಕಡಿಮೆ ಇದೆ ಹೇಳಿ ನಮ್ಮಲ್ಲಿ ಪಿ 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 ಮಾಡಲ್ಲೇ ಇದು ಮಾಡ್ತಾ ಇದ್ದೀರಾ ನಾ ನಾ ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಕ್ಕೆ ಬಯಸ್ತೀನಿ ನಿಮಗೆ ದುಡ್ಡು ಇಲ್ಲಂದರೆ ದಯವಿಟ್ಟು ಐದು ಗ್ಯಾರಂಟಿಯನ್ನು ಅನೌನ್ಸ್ ಮಾಡಿದಿರಾ ಕ್ಯಾನ್ಸಲ್ ಮಾಡಿ ಐದು ಗ್ಯಾರಂಟಿ ಯಾರಿಗೂ ಬೇಕಾಗಿಲ್ಲ ನಿಮ್ಮ ಗ್ಯಾರಂಟಿ ನಿಮ್ಮ ಗ್ಯಾರಂಟಿಗೋಸ್ಕರ ನೀವು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತಪ್ಪಸ್ತಾ ಇದ್ರಿ ಬಿಜಾಪುರ ಜಿಲ್ಲೆಯಲ್ಲಿ ಬಿಟ್ಬಿಡಿ ಗ್ಯಾರಂಟಿ ಯಾರಿಗೂ ಬೇಕಾಗಿಲ್ಲ ಅದ್ರ ಬದಲು ನಮ್ಮ ಜಿಲ್ಲೆಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ದಯವಿಟ್ಟು ತಗೊಂಬನ್ನಿ ಇದೇ ಒಂದು ನಮ್ಮ ಬೇಡಿಕೆ ಧನ್ಯವಾದಗಳು ಈಗ ನೀವು ಕಾಂಗ್ರೆಸ್ ಸಚಿವರ ಮೇಲೆ ಆರೋಪ ಮಾಡಿದ್ದಾರೆ ಇಲ್ಲಿಂದ ನಗರ ಶಾಸಕರು ಏನ್ ಜವಾಬ್ದಾರಿ ಇತ್ತು ಅದ್ರ ಬಗ್ಗೆ ತಾವ್ ಯಾಕೆ ಮಾತಾಡ್ತಾರೆ ಹೊಂದಾರ್ಗೆ ನೋಡಿ ಇಲ್ಲ ಅವ್ರದ್ದು ಏನ್ ರೆಸ್ಪಾನ್ಸಿಬಿಲಿಟಿ ಇದೆ ನಗರದಲ್ಲಿ ಆಗ್ತಾ ಇದೆ ಸಂಪೂರ್ಣ ನಗರ ಶಾಸಕವ್ರ ಜವಾಬ್ದಾರಿ ಏನಿತ್ತು ಎಲ್ಲಿ ಬರೋತ್ರ ಮೆಡಿಕಲ್ ಕಾಲೇಜ್ ನಗರದಲ್ಲಿ ಆಗ್ತಾ ಇದೆ ಅಥವಾ ಜಿಲ್ಲೆಯಲ್ಲಿ ಆಗ್ತಾ ಇದೆ ನಗರದಲ್ಲಿ ಆಗ್ತಾ ಇದೆ ಹೌದು ಜವಾಬ್ದಾರಿ ಮತಕ್ಷೇತ್ರದಲ್ಲಿ ಎಂಟು ಶಾಸಕರು ಏನ್ ಮಾಡ್ತಾ ಅದರಲ್ಲಿ ಸಚಿವರು ಇಬ್ಬರು ಇದಾರೆ ಎಂ ಬಿಡಿ ಸಾಹೇಬರು ಮತ್ತೆ ಶಿವನಪಾಳಿ ಸಾಹೇಬ್ರು ಅವರು ಸಚಿವರು ಇದಾರೆ ಅವ್ರದ್ದು ಜವಾಬ್ದಾರಿ ಹೆಚ್ಚಾಗುತ್ತೆ ಇಲ್ಲಿ ಅದ್ರ ಜೊತೆ ಜೊತೆಗೆ ನಗರ ಶಾಸಕರು ಅಂತ ನಾನು ಹೆಸರು ಹೇಳಿದೀನಿ ನಗರ ಶಾಸಕ ಬಸವಗೌಡ ಪಾಟೀಲ್ ಎತ್ತಾಳವರು ಇದಕ್ಕೆ ಮಧ್ಯಸ್ಥಕ್ಕೆ ನೀವು ವಹಿಸ್ಬೇಕು ಎಲ್ಲ ನಮ್ಮ ಮಂತ್ರಿಗಳು ಹೇಳ್ತಾ ಇದೀನಿ ಎಲ್ಲ ಸಚಿವರಿಗೆ ಹೇಳ್ತಾ ಇದ್ದೀನಿ ಪ್ಲಸ್ ಎಂ ಪಿ ನಮ್ಮ ಜಿಗನಿಂಗ್ ಸಾಹೇಬ್ರಿಗೆ ಹೇಳ್ತಾರೆ ಅವ್ರಿಗೂ ಕೂಡ ನಾವು ಮನವಿ ಕೊಡ್ತೀವಿ ಇಲ್ಲಿ ಯಾವುದೇ ಪಕ್ಷಾತೀತ ಬೇಕಾಗಿಲ್ಲ ಇಲ್ಲಿ ಜನರಿಗೆ ಅನ್ಕೋದ್ ನೀವು ಎಲ್ಲ ಎಂಟು ಕ್ಷೇತ್ರ ಏನು ಶಾಸಕರದಿರ್ಲಿಲ್ಲ ಎಲ್ಲ ಎಂಟು ಶಾಸಕರು ಮನಸ್ಸು ಮಾಡಿದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗುತ್ತೆ ಎತ್ತಾಳ್ ಸಹೇಬ್ರ ಹಾಕಿ ಹೇಳ್ತೀನಿ ಸ್ವಲ್ಪ ಹಿಂದೂ ಮುಸಲ್ಮಾನ್ ಬಿಟ್ಟು ದಯವಿಟ್ಟು ಬಿಜಾಪುರ ಜಿಲ್ಲೆ ಅಥವಾ ಬಿಜಾಪುರ ನಗರದಲ್ಲಿ ಆಗುವಂಥ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಆಗುತ್ತೆ ಸರ್ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತೀನಿ ಆಗುತ್ತೆ ಜನರ ಪರವಾಗಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಎಲ್ಲರಿಗೂ ದಯವಿಟ್ಟು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತೋರುದ್ರಲ್ಲಿ ತಾವೆಲ್ಲರೂ ದಯವಿಟ್ಟು ಮುಖ್ಯಮಂತ್ರಿಗೆ ಸ್ವಲ್ಪ ಮನವೊಲಿಸಬೇಕು ನಮ್ಮ ಸಾಹೇಬ್ರಿಗೂ ಭೇಟ ಹಾಕ್ತೀವಿ ತಮಗೂ ಕೂಡ ಎಲ್ಲರೂ ಕೂಡ ಮನವಿ ಕೊಡ್ತಾ ಇದ್ದೀವಿ ಸರ್ ಅವರು ಪ್ರಶ್ನೆ ವಿಷಯ ಪ್ರಶ್ನಲ್ ವಿಷಯಗೆ ಅಸೆಂಬ್ಲಿದಲ್ಲಿ ಚರ್ಚೆ ಮಾಡ್ತಾರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಗ್ಗೆ ಯಾಕೆ ಮಾಡುದಲ್ಲ ಒಂದು ಪ್ರಶ್ನೆ ಹುಟ್ಟಾಕಿದೆ ಹಾಕಿದೆ ಒಂದು ಅವ್ರ ವೈಯಕ್ತಿಕ ಅವ್ರು ಯಾರಿಗೇನು ಹೇಳಿದ್ದು ಅವ್ರ ವಿರುದ್ಧ ಸದನದಲ್ಲಿ ಅವರು ಅರ್ಧ ತಾಸಲ್ಲಿ ಮಾತಾಡಬೇಕಾಗಿತ್ತು ಹೌದು ತಮ್ಮ ಪ್ರಶ್ನೆ ಬಹಳ ಒಳ್ಳೆ ಪ್ರಶ್ನೆ ಇದೆ ಸಭೆ ನಡುವಾಗ ವಿಧಾನಸಭೆಯಲ್ಲಿ ಅಸೆಂಬ್ಲಿ ನಡೆಯುವಾಗ ಎಲ್ಲ ಶಾಸಕರು ಮಾತಾಡ್ತಾರೆ ಬೇರೆ ಬೇರೆ ಮಾತಾಡ್ತಾರೆ ಮತ್ತೆ ಅಟ್ಯಾಕ್ಸ್ ಕೂಡ ಆಗಿದಾವೆ ಇವಾಗ ರೀಸೆಂಟ್ ಆಗಿ ಪರ್ಸನಲ್ ಅಟ್ಯಾಕ್ಸ್ ಪರ್ಸನಲ್ ಅಟ್ಯಾಕ್ಸ್ ಯಾಕೆ ನೀವು ಡಿಸ್ಕಸ್ ಮಾಡ್ತೀರಾ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಗ್ಗೆ ಡಿಸ್ಕಸ್ ಮಾಡಿ ಎತ್ತ ಸಹ ಕೇಳ್ತೀನಿ ನಾನು ಎಂ ಬಿಟ್ಟು ಸಾಹರ್ಗೂ ಕೇಳ್ತೀನಿ ನಮ್ಮ ಶಿವನ ಪಾಳಿಗೂ ಸಹ ಕೇಳ್ತೀನಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಗ್ಗೆ ಡಿಸ್ಕಸ್ ಮಾಡಿ ಅಸೆಂಬ್ಲಿಯಲ್ಲಿ ಪ್ರೆಸ್ ಮೀಟ್ ಕರೀರಿ ಪ್ರೆಸ್ ನೋಡ್ಕೊಡಿ ನೆನ್ನೆ ನಾನು ನೋಡ್ತಾ ಇದ್ದೆ ನಾನು ಎಂ ಬಿ ಪಟೇಲ್ ಸಾಹೇಬರು ಮತ್ತೆ ಶಿವನ್ ಪಟೇಲ್ ಸಾಹೇಬರು ಟಾಕ್ ವಾರ್ ನಡಿತಾ ಇದೆ ನಿನ್ನೆ ಇಲ್ಲಿ ಸ್ವಲ್ಪ ವಾಕ್ಸಮನ ನಡೀತಾ ಇದೆ ದಯವಿಟ್ಟು ವಾಕ್ಸಮ ಬೇಡ ಒಬ್ರಿಗೊಬ್ರು ಬ್ಲೇಮ್ ಮಾಡಕ್ ಹೋಗಬೇಡಿ ಎಲ್ಲರೂ ಕೂಡಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಯಾವ ಥರ ನಾವು ಏನು ಮಾಡದೆ ತರಬಹುದು ಅಂತ ಹೇಳಿ ತಾವು ದಯವಿಟ್ಟು ಡಿಸ್ಕಸ್ ಮಾಡಿ ಅಸೆಂಬ್ಲಿ ಡಿಸ್ಕಸ್ ಮಾಡಿ ಮುಖ್ಯಮಂತ್ರಿ ಸಾಹೇಬರಿಗೆ ತಾವೆಲ್ಲರೂ ಕ್ಲೋಸ್ ಇದ್ದೀರಿ ಸೊ ದಯವಿಟ್ಟು ಬಿಜಾಪುರ ಜಿಲ್ಲೆಗೆ ಅನ್ಯಾಯ ಮಾಡಿಕೊಡ್ಬೇಡಿ ಏನಾದ್ರೂ ಇಲ್ಲಿ ಪಿ ಪಿ ಮೆಡಿಕಲ್ ಕಾಲೇಜ್ ಬರ್ತಂದ್ರೆ ಇದ್ರ ಬ್ಲೇಮ್ ನೇರವಾಗಿ ನಮ್ಮ ಜಿಲ್ಲೆಯ ಶಾಸಕರ ಮೇಲೆ ಹೋಗುತ್ತೆ ಅದರಲ್ಲಿ ಇದ್ದಂಥ ಇಬ್ಬರು ಸಚಿವರ ಮೇಲೆ ಹೋಗುತ್ತೆ ದಯವಿಟ್ಟು ತಮ್ಮ ಮೇಲೆ ಬ್ಲೇಮ್ ಇಡ್ಕೋಬೇಡಿ ದಯವಿಟ್ಟು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತಾವು ಹಂಡ್ರೆಡ್ ಪರ್ಸೆಂಟ್ ಫುಲ್ ಎಫರ್ಟ್ ಹಾಕಿ ನಮ್ಮ ಕಡೆಯಿಂದ ಏನು ಸಹಾಯ ಬೇಕು ನಾವು ಸಹಾಯ ಮಾಡ್ತೀವಿ ಆಮ್ ಪಕ್ಷದ ಪಕ್ಷ ವತಿಯಿಂದ ಸರ್ ಇನ್ನೊಂದು ಈ ಪಿ ಪಿ ಪಿದಲ್ಲಿ ಶಾಸಕರು ಒಂದು ಕ್ವಶನ್ ಪ್ರಶ್ನೆ ಕೇಳಿದರು ಇದು ಶಾಸಕರನ್ನ ತೋಬೇಕೆ ತೋಳಕ್ ಬರ್ತವೆ ಏನಂತೇಳಿ ಕೊಡ ನೀವು ಅಂದ್ರೆ ಕೊಡ್ತೀನಂದ್ರೆ ಐದ್ನೂರು ಕೋಟಿ ಕೊಟ್ಟು ನಾನೇ ತೋತೀನಿ ಅಂತ ಹೇಳಿ ಅದಕ್ಕಾಗಿ ಅವ್ರು ಏನು ಮಾತಾಡೋದೇ ಪರ್ಸ್ಟ್ ನೋಡಿ ಇಲ್ಲಿ ಪಿ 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 ಮಾಡಲ್ಲ ತಾನಾಗೆ ಬಂದಿರಲ್ಲ ಆಲ್ರೆಡಿ ಬಿಜಾಪುರದಲ್ಲಿ ಆಲ್ರೆಡಿ ಈಗ ಎರಡು ಮೆಡಿಕಲ್ ಕಾಲೇಜ್ ಇದಾವೆ ಬಟ್ ಪ್ರೈವೇಟ್ ಇದಾವೆ ಹೆಸರು ಕೂಡ ಹೇಳ್ತೀನಿ ಬಿಆರ್ಡಿ ಮೆಡಿಕಲ್ ಕಾಲೇಜ್ ಆಲಮೀರ್ ಮೆಡಿಕಲ್ ಕಾಲೇಜ್ ಇಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಎಂ ಬಿ ಪಟೀಲ್ ಸಾಹೇಬ್ರಿದ್ದಾರೆ ಅವ್ರು ಮನಸ್ಸು ಮಾಡಿದ್ರೆ ಇಲ್ಲಿ ಪಿ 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 ಮಾಡಿ ಕ್ಯಾನ್ಸಲ್ ಮಾಡಿ ಗೌರ್ಮೆಂಟ್ ಕಾಲೇಜ್ ಆರಾಮ್ ಬರುತ್ತೆ ಬಟ್ ಅವ್ರು ಬೇಳಿ ಮೆಡಿಕಲ್ ಕಾಲೇಜ್ ಏನಾದರೂ ಎಫೆಕ್ಟ್ ಆಗುತ್ತೆ ಅದರಿಂದ ಇಲ್ಲಿ ಏನೇ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತರಬಾರ್ದು ಅಂತ ಏನಾದರೂ ಅವ್ರ ಉದ್ದೇಶ ಇದೇನೋ ಅವ್ರಿಗೆ ನಾವು ಅಷ್ಟೇ ನೀವು ಮೀಡಿಯಾದವ್ರು ಕೇಳಬೇಕು ನಮ್ಮ ಜಿಲ್ಲೆಯಲ್ಲಿ ಇರುವಂತ ಎಲ್ಲ ಮೀಡಿಯಾಗಳು ತಾವು ಕೂಡ ಪ್ರಶ್ನೆ ಮಾಡಬೇಕು ಯಾಕೆ ಮೆಡಿಕಲ್ ಕಾಲೇಜ್ ತರ್ತಾ ಇಲ್ಲ ಸರ್ ನೀವು ತಾವು ಮುಖ್ಯಮಂತ್ರಿಗೆ ಎಷ್ಟು ಕ್ಲೋಸ್ ಆಗಿ ತಾವು ಒಂದು ಪ್ರಭಾವಿ ಮಂತ್ರಿ ಆಗಿ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಸ್ಥಳಕ್ಕೆ ಆಗಲಿಲ್ಲ ಅಂತಂದರೆ ಇದು ಗೇಡಿನ ಸಂಗತಿ ಎಲ್ಲ ಜಿಲ್ಲೆಗಳಲ್ಲಿ ಬರ್ತಾ ಇದೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇತ್ತೀಚೆಗೆ ನಲ್ಲಿ ಕನಕಪುರ ಮೆಡಿಕಲ್ ಕಾಲೇಜ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಿದ್ರು ಯಾಕೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕನಕಪುರದಲ್ಲ ಅಂತ ಹೇಳಿ ನೋಡೋಣ ಯಾಕಂದ್ರೆ ಡಿ ಕೆ ಸು ಅಲ್ಲಿ ಡಿ ಕೆ ಸುಕುಮಾರ್ ಸಾಹೇಬ್ರು ಅಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತಂದ್ರು ತಾವೇಂತಂದ್ರಿ ಬಿಜಾಪುರಗೆ ತಾವು ಮಂತ್ರಿಯಾಗಿ ಏನು ಅಂತಂದ್ರಿ ಏನೂ ತರ್ತಾ ಇಲ್ಲ ತಾವು ಪ್ರತಿಯೊಂದಾಗ ಹೋರಾಟ ಮಾಡೋದು ನಡ್ತಾ ಇದೆ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗೋಸ್ಕರ ಹೋರಾಟ ಮಾಡೋದು ನಡ್ತಾ ಇದೆ ಇಡೀ ಬಿಜಾಪುರ ಜನತೆ ನಮ್ಮ ಜೊತೆ ನಿಂತಿದ್ದಾರೆ ಎಲ್ರು ಕೂಡ ಗೌರ್ಮೆಂಟ್ ಮೆಡಿಕಲ್ ಕಾಲೇಜೇ ಬೇಕು ಅಂತ ಹೇಳಿ ಎಲ್ಲರೂ ಒಂದು ಕೂಗಿದೆ ದಯವಿಟ್ಟು ಬೇಡ ಸರ್ ಪಿಪಿಬಿ ಮಾಡಿ ನೋಡ್ರಿ ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಎಲ್ಲಾ ಶಾಸಕರಿಗೆ ನಾವು ಇಲ್ಲಿ ಮನವಿ ಕೊಡ್ತೀವಿ ಇದು ಅಲ್ಲದೆ ಆಮ್ ಆದ್ಮಿ ಪಕ್ಷ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಅವರಿಗೆ ಡೈರೆಕ್ಟ್ ಆಗಿ ಮನವಿ ಕೊಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ ನೋಡ್ರಿ ಆಮ್ ಆದ್ಮಿ ಪಾರ್ಟಿ ಯಾವತ್ತು ಜನಪರವಾಗಿ ಹೋರಾಟ ಮಾಡಿದೆ ಕಾಂಗ್ರೆಸ್ ಬಿಜೆಪಿ ಹೋರಾಟ ಮಾಡ್ರಲ್ಲ ಇದಕ್ಕೋಸ್ಕರ ಬನ್ನಿ ಹೋರಾಟ ಮಾಡಿ ಬನ್ನಿ ನಿಮ್ ಜೊತೆ ನಾವು ಕೊಡ್ತೀವಿ ಹೋರಾಟಕ್ಕೆ ಯಾಕೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದೀರ ನೀವು ಇಲ್ಲಿ ಬನ್ನಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಿಜಾಪುರಕ್ಕೆ ಬೇಕು ಬನ್ನಿ ಹೋರಾಟ ಮಾಡೋಣ ನಾವು ಕೂಡ ನಿಮ್ ಜೊತೆ ಬರ್ತೀವಿ ಬೆಂಗ್ಳೂರ್ಗೆ ಹೋಗೋಣ ಬನ್ನಿ ಇದು ಮುಖ್ಯಮಂತ್ರಿ ಅವ್ರು ಆಗೋಣ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಇದು ಬೇಕಂತೆ ಪ್ರತಿಭಟನೆ ಮಾಡ್ತಾನೆ ಇಲ್ಲ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಕ ಪ್ರತಿಭಟನೆ ಮಾಡ್ತಾ ಇಲ್ಲ ಅವ್ರು ಮಾಡೋದು ಇಲ್ಲ ಯಾಕಂದ್ರೆ ಇಲ್ಲಿ ಏನಂತಾರೆ ಬಿಜೆಪಿ ಮತ್ತು ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಕೆಲಸ ಮಾಡ್ತಿರ್ತಾವೆ ಯಾವತ್ತು ಸೊ ಹೀಗಾಗಿ ಅವರಿಲ್ಲಿ ಜನಪರ ಹೋರಾಟ ಎಂದೂ ಮಾಡಿಲ್ಲ ಮಾಡೋದು ಇಲ್ಲ ನಾವು ಆಮ್ ಆದ್ಮಿ ಪಾರ್ಟಿ ಯಾವತ್ತು ಜನಪರ ಹೋರಾಟ ಮಾಡ್ತೀವಿ ಜನರಿಗೋಸ್ಕರ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ ಒಗೆ ಸುಲಾಪುರ್ ಆಮ್ ಆದ್ಮಿ ಪಾರ್ಟಿ ಬಿಜಾಪುರ ಜಿಲ್ಲಾಧ್ಯಕ್ಷ